ನಮಸ್ಕಾರ ಮಿತ್ರರೇ, ಇವತ್ತಿನ Balanja Farms ಯೂಟ್ಯೂಬ್ ಚಾನೆಲ್ನ ಒಂದು ವಿಶೇಷವಾದಂಥ ಹಣ್ಣಿನ ಬಗ್ಗೆ ನಾನು ತಿಳಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇನೆ. ಕಾಡು ಮಾವಿನ ಹಣ್ಣು. ಕಾಡು ಮಾವಿನ ಹಣ್ಣು ಬಹುಶಃ ಮಾವಿನ ಹಣ್ಣುಗಳಲ್ಲಿ ಒಂದು ಅತ್ಯುತ್ತಮವಾದಂಥ ಹಣ್ಣು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಪರಿಮಳ, ರುಚಿ, ಹುಳಿ ಮಿಶ್ರಿತ ಸಿಹಿಯೊಂದಿಗೆ ಇರುವಂಥ ಒಂದು ಆಹ್ಲಾದಕರವಾದಂಥ, ಮತ್ತೆ ಮತ್ತೆ ತಿನ್ನಿಸುವಂಥ ಒಂದು ಹಣ್ಣು. ಈಗ ಹೈಬ್ರಿಡ್ ಅಥವಾ ಕಸಿ ಮಾವುಗಳಿಗೆಲ್ಲ ಅದರದೇ ಆದಂಥ ವಿಶೇಷ ಪರಿಮಳಗಳು ಬಹಳ ತೀರ ಕಡಿಮೆ ಇರುವಂಥದ್ದು. ಕಾಡು ಮಾವು ಅಂತ ಹೇಳುವಂಥದ್ದು ಔಷಧೀಯವಾಗಿ ಕೂಡ ಅತ್ಯುತ್ತಮವಾದಂಥದ್ದು. ಇನ್ನೊಂದೇನೆಂದರೆ ನಮಗೆಲ್ಲ ಬಹಳ ಕಷ್ಟ ಏನಂದರೆ ಈ ಕಾಡು ಮಾವಿನ ಹಣ್ಣುಗಳು ಬರೋದಕ್ಕೆ ತುಂಬ ಸಮಯ ತಗೊಳ್ತದೆ, ಹೆಚ್ಚು ಕಾಲ ಕಸಿ ಗಿಡಗಳು ಕೂಡ ತಗೊಳ್ಳುವಂಥದ್ದು. ಆದರೆ ನಾವು ಇವತ್ತು ಈ ನಿಮಗೆ ತೋರಿಸ್ಲಿಕ್ಕೆ ಹೋಗುವಂಥದ್ದು ಒಂದು ವಿಶೇಷವಾದಂತಹ ಗಿಡ್ಡ ತಳಿಯ ಕಾಡು ಮಾವಿನ ಹಣ್ಣು. ಬಹಳಷ್ಟು ಅಂದವಾದಂತಹ, ಬಹಳಷ್ಟು ರುಚಿಕರವಾದಂತಹ, ಪ್ಯಾಕೆಟ್ನಲ್ಲಿ ಇಟ್ಟುಕೊಂಡಿರುವಂಥ ಮಾಜಾದಂತಹ ಒಂದು ರುಚಿಕರವಾದಂತಹ ಒಂದು ಮಾವಿನನ್ನು ಈ ಪುತ್ತೂರಿನಿಂದ ನಾವು ನಿಮಗೆ ತೋರಿಸ್ಕೊಳ್ಳಿಕ್ಕೆ ನೇರವಾಗಿ ಅಲ್ಲಿಗೆ ಹೋಗೋಣಂತೆ ಬನ್ನಿ. ಫ್ರೆಂಡ್ಸ್, ನಾವು ಇವಾಗ ಕಾಡು ಮಾವಿನ ಮರದತ್ತ ಬಂದಿದ್ದೇವೆ. ಇಲ್ಲಿ ನೋಡಿ, ಇದು ಕಾಡು ಮಾವಿನ ಹಣ್ಣು, ಆಕರ್ಷಕ ಬಣ್ಣವನ್ನು ಹೊಂದ್ಕೊಂಡಿದೆ. ಇಲ್ಲಿ ನೋಡಿ, ಬಿದ್ಕೊಂಡಿರುವಂಥ ಹಣ್ಣುಗಳನ್ನು ಉತ್ತಮ ಬಣ್ಣವನ್ನು ಪಡ್ಕೊಂಡಿರುವಂಥದ್ದು ನೋಡಿ. ಈ ಥರ ಹಣ್ಣು ಬರುವಂಥದ್ದು, ಒಂದೇ ಶೇಪನ್ನು ನೋಡಿ. ಇನ್ನೊಂದೇನೆಂದರೆ ಇದು ತುಂಬ ಗಿಡ್ಡದಾಗಿ ಬೆಳೆದಿರುವಂಥ ಮರ. ಇಲ್ಲಿ ನೋಡಿ ಕಾಡು ಮಾವಿನ ಹಣ್ಣುಗಳನ್ನು ಈ ಥರ ಇರ್ತದೆ ನೋಡಿ. ಮರದಲ್ಲಿ ಹಣ್ಣಾದರೂ ಕೂಡ ಹೆಚ್ಚು ನೋಡಿ, ಗಾತ್ರದಲ್ಲಿ ಕೂಡ ಸ್ವಲ್ಪ ನಾರು ಇದೆ. ಅದೇ ಅದಕ್ಕೆ ಅದೇ ಥರನಾದಲ್ಲಿ ಅದರಲ್ಲಿ ಸಿಹಿಯೂ ಇದೆ. ಒಂದು ರೀತಿಯಲ್ಲಿ ನಿಮಗೆ ಹೇಳೋದ್ರೆ ಆಪೂಸ್ ಹಣ್ಣು ಇದೆಯಲ್ಲ, ಆಪೂಸ್ ಹಣ್ಣಿನ ಪರಿಮಳ ಮತ್ತು ರುಚಿಯನ್ನು ಹೊಂದ್ಕೊಂಡಿರುವಂಥದ್ದು. ತುಂಬ ಹಣ್ಣನ್ನು ಬಿಟ್ಟುಕೊಳ್ಳುವಂಥದ್ದು ನೋಡಿ. ನೂರಾರು ಹಣ್ಣುಗಳನ್ನು ನಾನಿಲ್ಲಿ ತೋರಿಸ್ಕೊಡ್ತೇನೆ ನೋಡಿ ಇಲ್ಲಿ. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೇಲ್ಗಡೆ ತೋರಿಸ್ತೇನೆ ನೋಡಿ. ಹಣ್ಣುಗಳು ಮರದಲ್ಲೇ ಆಕರ್ಷಕವಾಗಿರುವಂಥದ್ದು. ಕಾಡು ಮಾವನ್ನು, ಕಾಡು ಮಾವಿನ ಹಣ್ಣಿಗಾಗಿ ನಾವು ಅದನ್ನು ಬೆಳೆಸೋದಿದ್ರೆ ಒಂದು ಉತ್ತಮ ತಳಿ ಇದು ಅಂತ ಹೇಳಿ ಕರಿಬೋದು ನಮಗೆ. ನೋಡಿ, ಸೂಪರ್ ಹಣ್ಣುಗಳು. ಇನ್ನೊಂದು ನಾನು ತೋರಿಸ್ತೇನೆ ಈ ಹಣ್ಣಿನ ವೈಶಿಷ್ಟ್ಯತೆ, ಈ ಮರದ ವೈಶಿಷ್ಟ್ಯತೆ ಅಂದರೆ ಒಂದೇ ಗೊಂಚಲು, ಒಂದೇ ತೊಟ್ಟಿನಲ್ಲಿ ನೋಡಿ ಆಗಲೇ ಇದರಲ್ಲಿ ಹಣ್ಣುಗಳು ಮುಗ್ದು ಹೋಗಿದ್ದಾವೆ.
ಅಂದರೆ ಬಿದ್ದು ಮುಗ್ದಿದ್ದಾವೆ. ಆದರೂ ಕೂಡ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹಣ್ಣುಗಳ ಅಂದರೆ ಅಷ್ಟು ಹಣ್ಣುಗಳು ಕೂಡ ಒಂದು ಗೊಂಚಲಿನಲ್ಲಿ ಫ್ಲವರ್, ಫಿಮೇಲ್ ಫ್ಲವರ್ ಬಿಡ್ತದೆ ಅಂತ ಲೆಕ್ಕ. ಹೆಣ್ಣು ಹೂವುಗಳು ಹೆಚ್ಚು ಅಧಿಕ ಬಿಟ್ಟು ಹೆಚ್ಚು ಫಸಲನ್ನು ಬರುವಂಥ. ಇನ್ನೊಂದೇನೆಂದರೆ ಏಕ ಗಾತ್ರವನ್ನು ಅಂದ್ಕೊಂಡಿರುವಂಥದ್ದು. ಮಾರ್ಕೆಟ್ ಅಥವಾ ಮಾರ್ಕೆಟ್ ಮಾಡೋದಿದ್ರೂ ಕೂಡ ಇವುಗಳು ಗಾತ್ರದಲ್ಲಿ ಸಮಾನ ಸಮನಾದ ಗಾತ್ರವನ್ನು ಪಡ್ಕೊಂಡಿರುವಂಥದ್ದು. ಒಂದು ಆಕರ್ಷಕ ಬಣ್ಣ ಕೂಡ ನಾನು ಆಗಲೇ ಹೇಳಿದಾಗೆ ನಾನು ಇಲ್ಲಿ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಒಳ್ಳೆ ರೀತಿಯ ಗೋಲ್ಡನ್ ಆರೆಂಜ್ ಬಣ್ಣವನ್ನು ಪಡ್ಕೊಂಡಿರೋದು ನೋಡಿ. ಕಾಡು ಮಾವಿನ ಲಕ್ಷಣಗಳು ಸೊನ್ನೆ ಇಲ್ಲಿ ನಿಮಗೆ ಒಸರುವಂಥದ್ದು ಕಾಣಿಸ್ತಾ ಇದೆ ನೋಡಿ. ಬಹಳಷ್ಟು ಸೊನ್ನೆಯ ಪರಿಮಳವನ್ನು ಹೊಂದ್ಕೊಂಡಿದೆ. ಯಾಕಂದರೆ ಬರೀ ಫ್ಲೇವರ್ ಇಲ್ಲದ ಹಣ್ಣುಗಳನ್ನು ನಾವು ತಿಂದು ತುಂಬ ತಿನ್ನಿಸೋದಿಲ್ಲ ನಮಗೆ. ಇದು ಹೆಚ್ಚು ರುಚಿಕರವಾದಂಥ ಹಣ್ಣನ್ನು ಇಲ್ಲಿ ನೋಡಿ. ಇನ್ನೊಂದಷ್ಟು ಹಣ್ಣನ್ನು ನೋಡಿ, ಒಳ್ಳೆ ತೋರಿಸ್ತೇನೆ ನಿಮಗೆ ನೋಡಿ ಯಾವ ರೀತಿ ಮರದಲ್ಲೇ ಹಣ್ಣನ್ನು ನಿಮಗೆ ಕಾಣಿಸ್ಕೊಳ್ಬೋದು ನೋಡಿ. ಆಲ್ಮೋಸ್ಟು ಥೈಲ್ಯಾಂಡ್ನ ಮಾಪರಂಗ ಹಣ್ಣಿದೆಯಲ್ಲ, ಆ ಥರ ಗೋಲ್ಡನ್ ಆರೆಂಜ್ ಹಣ್ಣನ್ನು ಪಡ್ಕೊಂಡಿರುವಂಥದ್ದು ಇಲ್ಲಿ ನೋಡಿ. ಇನ್ನೊಂದಂದರೆ ಮರಕ್ಕೆ ಕೂಡ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಮರದ ಗೆಲ್ಲುಗಳನ್ನು ಒಂದು ಸ್ವಲ್ಪ ಕೂಡ ಕೀಟ ರೋಗ ಬಾಧೆ ಇಲ್ಲದಿರುವಂಥದ್ದು. ನಿಮಗೆ ಮರ ಹತ್ತಿ ತೋರಿಸ್ತೇನೆ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಮರದ ಮೇಲ್ಗಡೆಗೆ ಬನ್ನಿ ನೋಡಿ, ಒಳ್ಳೆಯ ಬಣ್ಣವನ್ನು ಪಡ್ಕೊಂಡಿರುವಂಥದ್ದು ನೋಡಿ. ಉದುರು ಬೀಳ್ತದೆ, ಜಸ್ಟ್ ಅಲ್ಲಾಡಿಸಿದ್ರೆ ಆಯಿತು ಬಿದ್ದುಬಿಡುವಂಥದ್ದು. ಈ ಗಿ ಮರವೇ ಒಂಥರ ಖುಷಿಯಾಗಿದೆ. ಎಲ್ಲಿ ನೋಡಿ, ಒಂದು ಎಲ್ಲೂ ಕೂಡ ಮರದಲ್ಲಿ ಹುಳಗಳ ರಕ್ಷಣೆ, ಕೀಟಗಳ ರಕ್ಷಣೆ ಯಾವ ಲಕ್ಷಣ ಯಾವುದೇ ರೀತಿ ಕಾಣಿಸೋದಿಲ್ಲ. ಅತ್ಯುತ್ತಮವಾದ ಗೆಲ್ಲುಗಳನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ. ನೋಡಿ, ಎಲ್ಲ ಚಿಗುರುಗಳು ಕೂಡ ಒಂದು ಡ್ಯಾಮೇಜ್ ಇಲ್ಲ. ಯಾಕಂದರೆ ನಮಗೆ ಗಿಡಗಳನ್ನು ನಾಟಿ ಮಾಡಿದ ಮೇಲೆ ಇವುಗಳನ್ನು ರಕ್ಷಣೆ ಮಾಡೋದೇ ಬಹಳ ಸಾಹಸ. ಕೆಲವೊಮ್ಮೆ ಹುಳಗಳು, ಕೀಟಬಾಧೆಗಳು ಮರದ ಕಾಂಡದಲ್ಲಿ ಎಲ್ಲೂ ಕಾಣೋದಿಲ್ಲ. ಕಾಯಿಯ ಭಾರಕ್ಕೆ ಗೆಲ್ಲುಗಳು ನೋಡಿ ಹೊಡೆದುಕೊಂಡಿರುವಂಥದ್ದನ್ನು ಇಲ್ಲಿ ಕಾಣಿಸ್ಕೊಳ್ಬೋದಷ್ಟೇ ಹೊರತು ಬೇರೆ ಯಾವುದೇ ರೀತಿಯ ಸಮಸ್ಯೆಯನ್ನು ಇಲ್ಲಿ ಕಾಣೋದಿಲ್ಲ. ಹಣ್ಣನ್ನು ನಿಮಗೆ ನಾನು ಮೇಲೆ ಕೆಳಗಡೆ ಆರಿಸಿಬಿಟ್ಟು ಒಳಗಡೆ ಹಣ್ಣನ್ನು ನಾನು ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ಕಟ್ ಮಾಡಿ ನಾನು ತೋರಿಸ್ತೇನೆ ನೋಡಿ. ಒಳ್ಳೆ ಡಾರ್ಕ್ ರೆಡ್ ಬಣ್ಣ ಇದ್ದಿದ್ದಾಗೆ, ಕೇಸರಿ ಬಣ್ಣ ಇದ್ದಾಗೆ ಇರ್ತದೆ ನೋಡಿ. ಆಲ್ಮೋಸ್ಟ್ ಕಸಿ ಮಾವಿನ ಹಣ್ಣಿನ ಆ ಥರದ ಕಲರ್. ಕಾಮನ್ ಆಗಿ ಇಷ್ಟು ಡಾರ್ಕ್ ರೆಡ್ ಬರುವಂಥದ್ದು ಕಡಿಮೆ ನೋಡಿ. ನಿಮ್ ನಿಮಗೆ ತೋರಿಸ್ತೇನೆ ಒಳಗಡೆಯ ಸ್ವಲ್ಪ ನಾರಿರ್ತದೆ ಕಾಡು ಮಾವಿನ ಹಣ್ಣುಗಳಾದ ಕಾರಣ ನಾನು ಅದನ್ನು ಇದು ಹೇಳೋದಿಲ್ಲ. ಆದರೂ ಕೂಡ ನೋಡಿ ಎಷ್ಟು ಜ್ಯೂಸಿಯಾಗಿರ್ತದೆ ನೋಡಿ ಮಾವಿನ ಪಲ್ಪ್. ಇಲ್ಲಿ ಇನ್ನೊಂದು ನಾನು ತೋರಿಸ್ತೇನೆ ನೋಡಿ. ಇದು ಮಾವಿನ ಹಣ್ಣು ಇದೆಯಲ್ಲ, ಇದು ಸಿಪ್ಪಾನ್ ಅಂಥೇಳಿ ಇದನ್ನು ನಾನು ಹೆಸರು ಇಟ್ಟಿದೆ ಇಟ್ಟಿದ್ದೇವೆ ಇದಕ್ಕೆ. ಯಾಕಂತ ಹೇಳಿದ್ರೆ ಬಹಳಷ್ಟು ಸಾಫ್ಟ್ ನೋಡಿ, ಜ್ಯೂಸಿಯಾಗಿ ಒಳಗಡೆ ಸಿಪ್ಪಾನ್ ಬಾಟ್ಲಲ್ಲಿ ಇಟ್ಕೊಂಡಿದ್ದ ಜ್ಯೂಸಿನ ಥರನೇ ಇರ್ತದೆ ಇದು. ಜಸ್ಟ್ ಒಂದು ಹೋಲ್ ಮಾಡಿದರೆ ಸಾಕು ನೋಡಿ. ನೋಡಿ ಇಡೀ ಮಾವಿನ ಹಣ್ಣಿನ ರಸ ಇದರಿಂದ ಹೊರಗಡೆ ತನ್ನಿಂತಾನೇ ಬರ್ತದೆ. ಯಾವುದೇ ರೀತಿಯ ಜ್ಯೂಸ್ ಮಾಡುವ ಕೆಲಸ ಇಲ್ಲ. ಜಸ್ಟ್ ಇದನ್ನು ಸ್ಕ್ವಾ ಇದು ಮಾಡಿ ಜೊತೆಗೆ ನೋಡಿ ಅದರ ಸೊನ್ನೆಯ ಫ್ಲೇವರ್ ಬೇಕು ಅಂತಿದ್ರೆ ಜೊತೆಗೆ ಮಲ್ಟಿಪ್ಲಸ್ ಎರಡು ಕೂಡ ಬರ್ತಾ ಇದೆ ನೋಡಿ. ಹೊರಗಡೆಯಿಂದ ಸೊನ್ನೆ ಸೊನ್ನೆ ಮತ್ತು ಇದು ಸೊನ್ನೆ ಅಂತ ಹೇಳಿದ್ರೆ ಹೊರಗಡೆಯ ಇದು ಆ್ಯಸಿಡ್ ಇರ್ತದಲ್ಲ, ಅದು ಇದಕ್ಕೆ ಫ್ಲೇವರ್ ಆಗಿ ಯೂಸ್ ಮಾಡುವಂಥದ್ದು. ನೋಡಿ ಫ್ರೆಂಡ್ಸ್, ನೋಡಿ ಜ್ಯೂಸನ್ನು ನಾನಿಲ್ಲಿ ತೋರಿಸ್ತೇನೆ ನಿಮಗೆ. ಬಹಳ ಸುಲಭವಾಗಿ ಇದನ್ನು ಜ್ಯೂಸ್ ಮಾಡ್ಕೊಳ್ಬೋದು. ಮಾಜಾ ಸೇಮ್ ಆಲ್ಮೋಸ್ಟ್ ಮಾಜಾ, ನೀವು ಫ್ರೆಶ್ ಮಾಜಾ ಇದ್ದಾಗಿದೆ. ಬಹಳ ರುಚಿಕರವಾದಂಥ ಹಣ್ಣು, ಹುಳಿ ರಹಿತವಾದಂಥ, ಝೀರೋ ಪರ್ಸೆಂಟ್ ಹುಳಿ ಅಂತ ಕರಿಬೋದು, ಅಷ್ಟು ಸಿಹಿಯಾಗಿರುವಂಥ ಹಣ್ಣು. ಗಿಡ್ಡನಾಗಿ ಬೆಳೆಯುವಂಥದ್ದು, ನಮ್ಮ ಟೆರೆಸ್ ಗಾರ್ಡನಲ್ಲಿ ಕೂಡ ಬೆಳೆಸಬಹುದಾದಂಥ ಒಂದು ಅತ್ಯಪೂರ್ವ ಕಾಡುವ ಮಾವು ಅಂತ ಹೇಳಿ ಕರಿಬೋದು. ಬಹಳ ಎತ್ತರ ಹೋಗುವುದಿಲ್ಲ, ನಾನು ಆಗಲೇ ತೋರಿಸಿದ್ದೇನೆ ನಿಮಗೆ. ಗೊಂಚಲು ಗೊಂಚಲಾಗಿ ಕಾಯಿ ಹಿಡಿತದೆ, ಏಕಪ್ರಕಾರವಾದ ಹಣ್ಣು ಸಿಪ್-ಆನ್ ಮ್ಯಾಂಗೋ. ನೀವು ಕೂಡ ನಾಟಿ ಮಾಡಿ, ನೀವು ಕೂಡ ರುಚಿಯನ್ನು ನೋಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದ.